Hi hello ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ನನ್ನ ಚಾನಲಲ್ಲಿ ಏನೇನೆಲ್ಲ ಟಿಪ್ಸ್ ಇದೆ ಅಂತ ಒಂದು ಸಾರಿ ನನ್ನ ಚಾನಲನ್ನು ಓಪನ್ ಮಾಡಿ, ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ kitchen tips, beauty tips and waste reuse items ಎಲ್ಲ ರೀತಿಯ ಟಿಪ್ಸ್ಗಳು ನನ್ನ ಚಾನಲಲ್ಲಿ ಇದ್ದಾವೆ. ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ. ಆ ದೇವಸ್ಥಾನ ಬಂದುಬಿಟ್ಟು ಬಾಗೇಪಲ್ಲಿಯಲ್ಲಿ ಗರ್ದಿಮ್ ದೇವಸ್ಥಾನ, ವೆಂಕಟರಮಣ ಸ್ವಾಮಿದು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಕಲ್ಯಾಣೋತ್ಸವ ನಡೀತಿತ್ತು, ಶ್ರೀನಿವಾಸ ಕಲ್ಯಾಣೋತ್ಸವ. ಅದು ನಡೆದಿದ್ದಕ್ಕೋಸ್ಕರ ಇಲ್ಲಿ ದೇವಸ್ಥಾನವನ್ನು ಅಲಂಕರಣ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಬರೀ ರೋಸಸ್ಸಿಂದನೇ ತುಂಬ ಚೆನ್ನಾಗಿದೆ. ಅದನ್ನು ನೋಡ್ತಾ ಇದ್ದರೆ ಅಲ್ಲೇ ಇರಬೇಕು ಅನಿಸ್ತು, ಅಷ್ಟು ಚೆನ್ನಾಗಿ ರೋಸಸ್ಸಿಂದ ಡೆಕೋರೇಷನ್ ಮಾಡಿದ್ದಾರೆ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕರಣ ಮಾಡಿದ್ದಾರೆ ಅಂದರೆ. ಈ ಅಲಂಕಾರ ಮಾಡಿದ್ದಕ್ಕೆ ದೇವಸ್ಥಾನಕ್ಕೆ ಒಂದು ಕಳೆ ಅನ್ನೋದು ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಆ ದೇವಸ್ಥಾನ. ನನಗಂತೂ ತುಂಬ ಚೆನ್ನಾಗಿತ್ತು ಆ ದೇವಸ್ಥಾನ. ದಿನನಿತ್ಯ ಇದೇ ರೀತಿ ಡೆಕೋರೇಷನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವಸ್ಥಾನ. ನಿಮಗೆ ಒಳಗಡೆವರೆಗೂ ತೋರಿಸ್ತೀನಿ ನೋಡಿ, ಆಚೆಯಿಂದ ಎಷ್ಟು ಚೆನ್ನಾಗಿದೆ ಅಂತ ಒಳಗಡೆಗೆ ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಿತ್ತಂದರೆ, ಇಲ್ಲಿ ದೇವ್ರ ಕಲ್ಯಾಣೋತ್ಸವ ನೈಟ್ ಇತ್ತು. ಮತ್ತು ಮಾರ್ನಿಂಗ್ ಬಂದುಬಿಟ್ಟು ಮಾಮೂಲಿ ಜನಕ್ಕೆಲ್ಲ ಇಲ್ಲಿ ಫ್ರೀಯಾಗಿ ಕಲ್ಯಾಣೋತ್ಸವ ಮಾಡ್ತಾಯಿದ್ರು. ಸೊ ಕಲ್ಯಾಣ ಇರೋದ್ರಿಂದ ಫುಲ್ ಎಲ್ಲ ದೇವಸ್ಥಾನಕ್ಕೆಲ್ಲ ಡೆಕೋರೇಷನ್ ಈ ರೀತಿ ಮಾಡಿದ್ದಾರೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಒಳಗಡೆ ಇದು ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿದೆ. ಬರೀ ರೋಸಸ್ಸು, ಚೆಂಡು ಹೂವು, ರೋಸಾ ಹೂವು ಮತ್ತು ಎಲ್ಲವನ್ನು ಈ ರೀತಿ ಮಾಡಿದ್ದಾರೆ ನೋಡಿ. ಇಲ್ಲಿ ಇಷ್ಟು ಚೆನ್ನಾಗಿ ರೋಸಸ್ಸಿಂದ ಡೆಕೋರೇಷನ್ ಮಾಡಿದ್ರೆ ಆಚೆ ಏನು ಮಾಡ್ತಾಯಿದ್ದಾರೆ ಗೊತ್ತಾ? ಆ ರೋಸಸ್ ಎಲ್ಲ ಕಿತ್ತಾಕೋದು, ಆ ಸೆಲ್ಫಿ ತಗೊಳ್ಳೋಕ್ಕೆ ಆ ರೋಸಸ್ ಎಲ್ಲ ಡೆಕೋರೇಷನ್ ಮಾಡಿರೋಂಥ ರೋಸಸ್ ಎಲ್ಲ ಕಿತ್ತಾಕ್ಬಿಟ್ಟು ಸೆಲ್ಫಿಗಳು ತಗೊಂಡು ಇದೊಂದು ಸೆಲ್ಫಿ ಸ್ಪಾಟ್ ಆಗಿಬಿಟ್ಟಿದೆ, ದೇವಸ್ಥಾನ ಆಗಲಿಲ್ಲ ನೋಡಿ. ಈ ರೀತಿ ದೇವಸ್ಥಾನ ಹಿಂದೆ ಕೂಡ ಎಷ್ಟು ಚೆನ್ನಾಗಿ ಮಾಡಿದೆ ಅಂತ ಡೆಕೋರೇಷನ್ನು ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಇದು ಒಂದು ಸೆಲ್ಫಿ ಸ್ಪಾಟ್ ಆಗೋಗಿದೆ. ಯಾರು ನೋಡಿದ್ರೂ ಸೆಲ್ಫಿ ತಗೊಂಡು ಈ ರೀತಿ ಮಾಡ್ತಾಯಿದ್ದಾರೆ. ಮತ್ತು ರೋಸಸ್ ಎಲ್ಲ ಡೆಕೋರೇಷನ್ ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ, ಆ ರೋಸಸ್ ಎಲ್ಲ ಕಿತ್ತಾಕ್ಬಿಟ್ಟು ಎಲ್ಲ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಚಿಕ್ಕ ಮಕ್ಕಳಾದರೆ ಏನೋ ಆಗ್ಬೋದು, ದೊಡ್ಡವ್ರು ಕೂಡ ಅದೇ ಕೆಲಸನೇ ಮಾಡ್ತಾಯಿದ್ದಾರೆ. ತುಂಬ ನನಗಂತೂ ಇಷ್ಟ ಆಗಲಿಲ್ಲ ನೋಡಿ. ಈ ರೀತಿ ನಾನು ವಿಡಿಯೋ ತೋರಿಸ್ತಾ ಇದ್ದೀನಿ. ಹಿಂದೆ ಅಲ್ಲಿ ಹೂವನ್ನು ಕಿತ್ಕೊಂಡು ಎಲ್ಲ ಸೆಲ್ಫಿಗೆ ಎಲ್ಲ ಮಾಡ್ತಾಯಿದ್ದಾರೆ. ತುಂಬ ನೋವಾಗುತ್ತಲ್ಲ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರೆ ಅದನ್ನೆಲ್ಲ ಕಿತ್ತಾಕ್ಬಿಡ್ತಾರೆ ಅಂತ. ನನಗಂತೂ ತುಂಬಾ ಬೇಜಾರಾಯಿತು. ಬಟ್ ದೇವಸ್ಥಾನ ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬರೀ ರೋಸಸ್ಸಿಂದ ಎಷ್ಟೊಂದು ಖರ್ಚಾಗಿರುತ್ತೆ ಏನೋ ಅವ್ರಿಗೆ. ಮತ್ತು ಇಲ್ಲೊಂದು ಸ್ವಲ್ಪ ಡ್ಯಾನ್ಸ್ ಪ್ರೋಗ್ರಾಮನ್ನು ನಡೆಸಿದ್ದಾರೆ, ನೋಡೋಣ ಬನ್ನಿ. ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ ಡ್ಯಾನ್ಸ್ ಆಡಿದ್ದು. ಮತ್ತು ಇಲ್ಲಿ ಸ್ವಲ್ಪ ಮೆರವಣಿಗೆ ಬರ್ತಾಯಿದೆ. ಎಲ್ಲ ಅವರೆಲ್ಲ ಡೆಕೋರೇಟ್ ಮಾಡಿಕೊಂಡು ದೇವ್ರದ್ದು ಮತ್ತು ಅವರು ವೇಷ ಹಾಕ್ಕೊಂಡು ಈ ರೀತಿ ಮೆರವಣಿಗೆ ಬರ್ತಾಯಿದೆ. ತುಂಬ ಚೆನ್ನಾಗಿ ನಡೀತು ಫಂಕ್ಷನ್ನು. ಮತ್ತು ತುಂಬ ಜಾಸ್ತಿನೇ ಜನ ಅಂತಲೂ ಬಂದಿದೆ. ತುಂಬ ಫುಲ್ ರಶ್ಶು. ಎಷ್ಟು ಚೆನ್ನಾಗಿತ್ತಂತೆ ಈ ಪ್ರೋಗ್ರಾಮು, ತುಂಬ ಚೆನ್ನಾಗಿತ್ತು. ನೋಡ್ದಲ್ಲ, ನಿಮ್ಗೆ ಈ ವಿಡಿಯೋ ಸ್ವಲ್ಪ ಅದು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸು ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಮಾಡಿ. ಮತ್ತು ನನ್ನ ಚಾನಲಲ್ಲಿ ಏನೆಲ್ಲೆಲ್ಲ ಟಿಪ್ಸ್ ಇದೆ ಅಂತ ನೀವು ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಕಿಚನ್ ಟಿಪ್ಸು, ಬ್ಯೂಟಿ ಟಿಪ್ಸು ಮತ್ತು ರೀಯೂಸ್ ಐಟಮ್ಸು, ಎಲ್ಲ ರೀತಿಯ ಟಿಪ್ಸ್ಗಳು ನನ್ನ ಚಾನಲಲ್ಲಿ ಇದೆ. ಪ್ಲೀಸ್ ನೀವು ಒಂದ್ಸರಿ ನನ್ನ ಚಾನಲನ್ನು ಓಪನ್ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚೆಚ್ಚಿನ ವೀಡಿಯೋಸು ನಿಮಗೆ ಶೇರ್ ಮಾಡ್ತಾಯಿರ್ತೀನಿ. ನೀವು ಬೇಗ ನನ್ನ ವೀಡಿಯೋಸನ್ನು ಮಿಸ್ ಮಾಡದೆ, ನೋಟಿಫಿಕೇಷನ್ ಅನ್ನೋದು ಬರುತ್ತೆ, ಮಿಸ್ ಮಾಡದೆ ನೀವು ನೋಡ್ಬೋದು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.